ಎಲ್ಲರಿಗೂ ನಮಸ್ಕಾರ, ನಾನು ಅಶೋಕ್. ನನ್ನ ಹಿಂದೆ ಕಾಣ್ತಾ ಇದೆ ನೋಡಿ ಸ್ನೇಹಿತರೆ, ಬಾರಾ ಕಮಾನು. ಅದರ ಬಗ್ಗೆ ಸಂಪೂರ್ಣವಾಗಿ ನಾನು ನಿಮಗೆ ಈ ವಿಡಿಯೋದಲ್ಲಿ ತೋರಿಸುತ್ತೇನೆ, ಸ್ವಲ್ಪ ಮಾಹಿತಿನೂ ಕೊಡುತ್ತೇನೆ. ಅದಕ್ಕಿಂತ ಮೊದಲು ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ರೆ ಫಾಲೋ ಮಾಡಿ, ಲೈಕು ಮತ್ತು ಶೇರ್ ಮಾಡಿ.
ಇದು ಇರುವುದು ವಿಜಯಪುರ ಜಿಲ್ಲೆ ಒಳಗಡೆ.
ಗೌರ್ಮೆಂಟ್ ಬಸ್ ಸ್ಟ್ಯಾಂಡಿಂದ ಒಂದರಿಂದ ಒಂದೂವರೆ ಕಿಲೋಮೀಟರ್ ದೂರದಲ್ಲಿ ಇದೆ. ಇಲ್ಲಿ ಒಂದು ಬಸವೇಶ್ವರ ಸರ್ಕಲ್ ಕಾಣುತ್ತದೆ. ಬಸವೇಶ್ವರ ಸರ್ಕಲಿಂದ ನೇರವಾಗಿ ಈ ಬಾರಾ ಕಮಾನ್ ಸಹ ಅಲ್ಲಿಂದಲೇ ನೇರವಾಗಿ ಕಾಣುತ್ತದೆ. ಬಸವೇಶ್ವರ ಸರ್ಕಲ್ ಬಂದರೂ ಸಹ ಈ ಬಾರಾ ಕಮಾನ್ ನೂರರಿಂದ ನೂರ ಇಪ್ಪತ್ತು ಮೀಟರ್ ದೂರದಲ್ಲಿ ಇದೆ. ಸ್ನೇಹಿತರೆ, ಇದೊಂದು ಪಿಲ್ಲರ್ ಆಗಿ ನೋಡಿ, ಐದು ಕಡೆಗೂ ಕಮಾನ್ ಹಾಕಿದ್ದಾರೆ. ನೀವು ಕಾಣ್ತಾ ಇದೆಯಲ್ಲ, ಅಲ್ಲಿಂದ ಹಂಗೆ ಆ ತರ ಕಮಾನು ಆ ಪಕ್ಕದ್ದು ಪಿಲ್ಲರ್ಗೂ ಕಮಾನ್ ಹಾಕಿದ್ದಾರೆ. ಅದೇ ರೀತಿ ಈ ರೀತಿ ಬಂದು ಈ ಪಿಲ್ಲರ್ಗೂ ಕಮಾನ್ ಹಾಕಿದ್ದಾರೆ. ಮತ್ತೆ ಅಲ್ಲಿಂದ ಆ ಪಿಲ್ಲರ್ಗೂ ಕಮಾನ್ ಹಾಕಿದ್ದಾರೆ. ಅದರ ಜೊತೆಗೆ ಈ ಇಲ್ಲಿಂದ ಮತ್ತೆ ಬಂದು ಈ ಪಿಲ್ಲರ್ಗೂ ಕಮಾನ್ ಹಾಕಿದ್ದಾರೆ. ಸುತ್ತ ಸೆಂಟ್ರಾಗಿರೋದು ಐದು ನಾಲ್ಕು ಗೋಡೆ ಇದೆ ಸುತ್ತ, ಒಂದು ಎರಡು ಮೂರು ನಾಲ್ಕು, ನಾಲ್ಕು ಗೋಡೆಗೂ ಕಮಾನ್ ಹಾಕಿದ್ದಾರೆ ಸ್ನೇಹಿತರೆ. ಎಷ್ಟು ಅದ್ಭುತವಾಗಿ ಅಂದಿನ ಕಾಲದಲ್ಲಿ ಯೋಚನೆ ಮಾಡಿ ಕಟ್ಟಿದ್ದಾರೆ ನೋಡ್ರಿ. ವಾ, ಎಷ್ಟು ಸೂಪರ್ ಆಗಿದೆ ನೋಡಿ. ಅಷ್ಟು ಬಾರಾ ಕಮಾನ್ಗಳು ಎಲ್ಲ ಕಲ್ಲಿನಿಂದ ಕಟ್ಟಿರೋದು. ಎಷ್ಟು ಸಖತ್ತಾಗಿ ಕಟ್ಟಿದ್ದಾರೆ ನೋಡಿ. ಗೋಲಾಕಾರ ಎಲ್ಲ ಕಮಾನ್ ಕಮಾನ್ಗಳು ನೋಡ್ತಿರಲ್ಲ, ಕಮಾನ್ ಆಕಾರದಲ್ಲಿ ಕಟ್ಟಿರೋದು ಅಷ್ಟು. ಒಂದೊಂದು ಗೋಡೆನೂ ಎಷ್ಟು ಗಟ್ಟಿ ಮುಟ್ಟಾಗಿದ್ದಾವಂದರೆ ಇನ್ನು ಸಾವಿರ ವರ್ಷ ಆದ್ರೆ ಏನೂ ಆಗಲ್ಲ, ಅಷ್ಟು ಗಟ್ಟಿ ಮುಟ್ಟಾಗಿ ಕಟ್ಟಿದ್ದಾರೆ. ವಾ, ಏನ್ ಸೂಪರ್ ಆಗೈತೆ ನೋಡಿ. ನೀವು ಬಂದು ಒಂದ್ಸಲ ಟೈಮ್ ಫ್ರೀ ಆಗಿದ್ದಾಗ. ಮೋಸ್ಟ್ಲಿ ಇದು ಅವರ ಸಮಾಧಿಗಳು ಅನಿಸ್ತೈತೆ. ಅಂದಿನ ಕಾಲದ ರಾಜರ ಸಮಾಧಿಗಳು ಇರ್ಬೇಕು ಇವೆಲ್ಲ. ಸೆಕ್ಯೂರಿಟಿ ಗಾರ್ಡ್ ಇದ್ದಾರೆ.
ಎಷ್ಟು ಸೂಪರ್ ಆಗೈತೆ ನೋಡಿ ಸ್ನೇಹಿತರೆ. ಎರಡು ಕಣ್ಣು ನೋಡಕ್ ಸಾಲದು, ಅಷ್ಟು ಚೆನ್ನಾಗಿ ಅಂದಿನ ಕಾಲದಾಗೆಲ್ಲ ಕಟ್ಟಿರೋದು. ಎಲ್ಲ ಕಲ್ಲುಗಳು ನೋಡಿ, ಪೂರ್ತಿ ಕಲ್ಲ ಕಟ್ಟಿರೋದು. ಎಲ್ಲಾನು ಕಂಪ್ಲೀಟ್ ತೋರಿಸ್ತಾ ಇದೀನಿ ನೋಡಿ. ನೀವೇನಾದರೂ ಬಿಜಾಪುರಕ್ಕೆ ಬಂದಾಗ ಮಾತ್ರ ಈ ಪ್ಲೇಸ್ ಯಾವುದೇ ಕಾರಣಕ್ಕೂ ಮಿಸ್ ಮಾಡಿಕೊಳ್ಳಕ್ ಹೋಗ್ಬೇಡ್ರಿ. ಇದೇನ್ ಬಹಳ ದೂರದಾಗ ಏನಿಲ್ಲ, ಬಸವೇಶ್ವರ ಸರ್ಕಲ್ ಇಂದ ಒಂದ್ ನೂರು ಮೀಟರ್ ದೂರದಾಗಿದೆ ಅಷ್ಟೇ ಇದು. ಇದಕ್ಕೆ ಬಾರಾ ಕಮಾನ್ ಅಂತಲೂ ಕರೆಯುತ್ತಾರೆ. ಎಲ್ಲ ಕಲ್ಲು ಗಾರೆ, ಅಂದಿನ ಕಾಲದ ಗಾರೆ ನೋಡಿ. ಆ ಕಲ್ಲುಗಳನ್ನ ಯಾವ ತರ ಜೋಡಿಸಿದ ನೋಡ್ರಿ ಕಮಾನ್ ರೀತಿಯಲ್ಲಿ. ಇವತ್ತಿಗೂ ಸಹ ಹಾಳಾಗಿಲ್ಲ. ಒಂದೊಂದು ಗೋಡೆನೇ ಇದಾವೆ ನೋಡಿ, ಎಷ್ಟು ದೊಡ್ಡದಾಗಿದೆ ಗೋಡೆಗಳು. ಇವತ್ತೆಲ್ಲ ಪಿಲ್ಲರ್ ಹಾಕ್ತಿದಾರಲ್ಲ, ಇದೇ ಇರ್ಬೇಕು ಅನ್ಸ್ತಿತ್ತು ನನ್ನ ಅನ್ಸಿಕೆ. ಅವತ್ತೇನು ಕಟ್ಟಿದಾರೋ ಅದೇ ರೀತಿ ಇವಾಗ ಬ್ರಿಡ್ಜ್ ಫ್ಲೈಓವರ್ ಕಟ್ತಾರಲ್ಲ, ಪಿಲ್ಲರ್ ಹಾಕ್ತಾ ಇದಾರೆ ನೋಡ್ರಿ. ನೋಡ್ರಿ ಇವಾಗ್ಲೂ ಈ ಡಿಸೈನ್ ಅಲ್ಲೇ ಪಿಲ್ಲರ್ಗಳನ್ನ ಹಾಕ್ತಿರೋದು. ಫ್ಲೈಓವರ್ ಕಟ್ತಾರ ನೋಡ್ರಿ ಈಗ ಇತ್ತೀಚೆಗೆಲ್ಲ ಫ್ಲೈಓವರ್ ಕಟ್ಬೇಕಾರೆ ಎಲ್ಲ ಈ ಡಿಸೈನ್ ಆಗಿ ಪಿಲ್ಲರ್ಗಳು ಹಾಕ್ತಾ ಇದಾರೆ. ಎಷ್ಟು ಸುಂದರವಾಯ್ತೆ ಅಂದ್ರೆ ಬಾರಾ ಕಮಾನು, ನೋಡಕ್ ಎರಡ್ ಕಣ್ ಸಾಲದು. ಫ್ರೀ ಆಗಿದ್ದ ಬಂದ್ ನೋಡ್ಕೊಂಡ್ ಹೋಗ್ರಿ ಸ್ನೇಹಿತರಿದ್ದ, ಯಾವ್ದೇ ಕಾರಣಕ್ಕೂ ಮಿಸ್ ಮಾಡಕ್ ಹೋಗ್ಬೇಡ್ರಿ.